ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸು, ದಶಕಗಳ ಕನಸು. ನಾಳೆ ಕಳಸವಳ್ಳಿ ಅಂಬಾರಗೋಡ್ಲು ಬ್ರಿಡ್ಜ್ ಲೋಕಾರ್ಪಣೆಯಾಗುತ್ತೆ. ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಪರಿಶೀಲಿಸಿದ್ದಾರೆ. ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ ಸೇತುವೆ. ಹಲವು ದಶಕಗಳ ಮಲೆನಾಡು ಭಾಗದ ಜನರ ಕನಸು ಈ ಸೇತುವೆ. ಈ ಸೇತುವೆ ಇಲ್ಲ ಅಂತಂದ್ರೆ ಅಲ್ಲಿ ಲಾಂಚ್ ಮುಖಾಂತರನೇ ಬರಬೇಕಾಗಿತ್ತು, ಹಾಗೇನೆ ಸಾಕಷ್ಟು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇದೊಂದು ಸೇತುವೆ ಬಹಳ ಬಹಳ ಅಗತ್ಯವಾಗಿತ್ತು ಜನರಿಗೆ. ಅನೇಕ ದಶಕಗಳಿಂದ ಎಲ್ಲಾ ಮುಖಂಡರಿಗೂ ಕೈಕಾಲಿಡಿದು ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಈ ಒಂದು ಬ್ರಿಡ್ಜ್ ಅತ್ಯದ್ಭುತವಾಗಿ ಮೂಡಿ ಬಂದಿದೆ.
ಲೋಕಾರ್ಪಣೆ ಒಂದು ಕಾರ್ಯಕ್ರಮ ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ. ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ ಈ ಒಂದು ಯಶಸ್ವಿಗೆ ಶ್ರಮ ಪಟ್ಟಂತ ನಮ್ಮ ವಿಶೇಷವಾಗಿ ನಮ್ಮ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ ಈ ಕಡೆ ಭಾಗದ ಅನೇಕ ಹೋರಾಟಗಾರರ ದೊಡ್ಡ ಪಟ್ಟಿನೇ ಐತೆ. ಚಪ್ಪಲಿಯನ್ನ ಸವಸ್ಕೊಂಡು ಹೋರಾಟಗಳನ್ನ ಮಾಡಿದಂತ ಎಲ್ಲ ಹೋರಾಟಗಾರರನ್ನ ಈ ಸಂದರ್ಭ ನಾನು ನೆನೆಸ್ಕೊಳ್ತೀನಿ. ಎರಡನೇದು ನಾನು ನೆನೆಸ್ಕೊಳ್ಬೇಕಾಗಿರೋದು ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ರನ್ನ. ಯಾಕೆಂದ್ರೆ ಅವರ ಇಚ್ಛಾಶಕ್ತಿ ಏನಿದೆ, ತುಂಬಾ ಜನ ಪಾಪ ಅವರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಮನವಿ ಕೊಡುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಇದೊಂದು ದಶಕಗಳ ಕಾಲ ನಡ್ಕೊಂಡ್ ಬಂದಂತ ಒಂದು ಹಂತ ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ. ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ
ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸು, ದಶಕಗಳ ಕನಸು. ನಾಳೆ ಕಳಸವಳ್ಳಿ ಅಂಬಾರಗೋಡ್ಲು ಬ್ರಿಡ್ಜ್ ಲೋಕಾರ್ಪಣೆಯಾಗುತ್ತೆ. ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಪರಿಶೀಲಿಸಿದ್ದಾರೆ. ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ ಸೇತುವೆ. ಹಲವು ದಶಕಗಳ ಮಲೆನಾಡು ಭಾಗದ ಜನರ ಕನಸು ಈ ಸೇತುವೆ. ಈ ಸೇತುವೆ ಇಲ್ಲ ಅಂತಂದ್ರೆ ಅಲ್ಲಿ ಲಾಂಚ್ ಮುಖಾಂತರನೇ ಬರಬೇಕಾಗಿತ್ತು, ಹಾಗೇನೆ ಸಾಕಷ್ಟು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇದೊಂದು ಸೇತುವೆ ಬಹಳ ಬಹಳ ಅಗತ್ಯವಾಗಿತ್ತು ಜನರಿಗೆ. ಅನೇಕ ದಶಕಗಳಿಂದ ಎಲ್ಲಾ ಮುಖಂಡರಿಗೂ ಕೈಕಾಲಿಡಿದು ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಈ ಒಂದು ಬ್ರಿಡ್ಜ್ ಅತ್ಯದ್ಭುತವಾಗಿ ಮೂಡಿ ಬಂದಿದೆ.
ಲೋಕಾರ್ಪಣೆ ಒಂದು ಕಾರ್ಯಕ್ರಮ ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ. ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ ಈ ಒಂದು ಯಶಸ್ವಿಗೆ ಶ್ರಮ ಪಟ್ಟಂತ ನಮ್ಮ ವಿಶೇಷವಾಗಿ ನಮ್ಮ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ ಈ ಕಡೆ ಭಾಗದ ಅನೇಕ ಹೋರಾಟಗಾರರ ದೊಡ್ಡ ಪಟ್ಟಿನೇ ಐತೆ. ಚಪ್ಪಲಿಯನ್ನ ಸವಸ್ಕೊಂಡು ಹೋರಾಟಗಳನ್ನ ಮಾಡಿದಂತ ಎಲ್ಲ ಹೋರಾಟಗಾರರನ್ನ ಈ ಸಂದರ್ಭ ನಾನು ನೆನೆಸ್ಕೊಳ್ತೀನಿ. ಎರಡನೇದು ನಾನು ನೆನೆಸ್ಕೊಳ್ಬೇಕಾಗಿರೋದು ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ರನ್ನ. ಯಾಕೆಂದ್ರೆ ಅವರ ಇಚ್ಛಾಶಕ್ತಿ ಏನಿದೆ, ತುಂಬಾ ಜನ ಪಾಪ ಅವರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಮನವಿ ಕೊಡುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಇದೊಂದು ದಶಕಗಳ ಕಾಲ ನಡ್ಕೊಂಡ್ ಬಂದಂತ ಒಂದು ಹಂತ ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ
ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸು, ದಶಕಗಳ ಕನಸು. ನಾಳೆ ಕಳಸವಳ್ಳಿ ಅಂಬಾರಗೋಡ್ಲು ಬ್ರಿಡ್ಜ್ ಲೋಕಾರ್ಪಣೆಯಾಗುತ್ತೆ. ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಪರಿಶೀಲಿಸಿದ್ದಾರೆ. ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ ಸೇತುವೆ. ಹಲವು ದಶಕಗಳ ಮಲೆನಾಡು ಭಾಗದ ಜನರ ಕನಸು ಈ ಸೇತುವೆ. ಈ ಸೇತುವೆ ಇಲ್ಲ ಅಂತಂದ್ರೆ ಅಲ್ಲಿ ಲಾಂಚ್ ಮುಖಾಂತರನೇ ಬರಬೇಕಾಗಿತ್ತು, ಹಾಗೇನೆ ಸಾಕಷ್ಟು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇದೊಂದು ಸೇತುವೆ ಬಹಳ ಬಹಳ ಅಗತ್ಯವಾಗಿತ್ತು ಜನರಿಗೆ. ಅನೇಕ ದಶಕಗಳಿಂದ ಎಲ್ಲಾ ಮುಖಂಡರಿಗೂ ಕೈಕಾಲಿಡಿದು ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಈ ಒಂದು ಬ್ರಿಡ್ಜ್ ಅತ್ಯದ್ಭುತವಾಗಿ ಮೂಡಿ ಬಂದಿದೆ.
ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ ಈ ಒಂದು ಯಶಸ್ವಿಗೆ ಶ್ರಮ ಪಟ್ಟಂತ ನಮ್ಮ ವಿಶೇಷವಾಗಿ ನಮ್ಮ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ ಈ ಕಡೆ ಭಾಗದ ಅನೇಕ ಹೋರಾಟಗಾರರ ದೊಡ್ಡ ಪಟ್ಟಿನೇ ಐತೆ. ಚಪ್ಪಲಿಯನ್ನ ಸವಸ್ಕೊಂಡು ಹೋರಾಟಗಳನ್ನ ಮಾಡಿದಂತ ಎಲ್ಲ ಹೋರಾಟಗಾರರನ್ನ ಈ ಸಂದರ್ಭ ನಾನು ನೆನೆಸ್ಕೊಳ್ತೀನಿ. ಎರಡನೇದು ನಾನು ನೆನೆಸ್ಕೊಳ್ಬೇಕಾಗಿರೋದು ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ರನ್ನ. ಯಾಕೆಂದ್ರೆ ಅವರ ಇಚ್ಛಾಶಕ್ತಿ ಏನಿದೆ, ತುಂಬಾ ಜನ ಪಾಪ ಅವರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಮನವಿ ಕೊಡುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಇದೊಂದು ದಶಕಗಳ ಕಾಲ ನಡ್ಕೊಂಡ್ ಬಂದಂತ ಒಂದು ಹಂತ ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ
ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸು, ದಶಕಗಳ ಕನಸು. ನಾಳೆ ಕಳಸವಳ್ಳಿ ಅಂಬಾರಗೋಡ್ಲು ಬ್ರಿಡ್ಜ್ ಲೋಕಾರ್ಪಣೆಯಾಗುತ್ತೆ. ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಪರಿಶೀಲಿಸಿದ್ದಾರೆ. ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ ಸೇತುವೆ. ಹಲವು ದಶಕಗಳ ಮಲೆನಾಡು ಭಾಗದ ಜನರ ಕನಸು ಈ ಸೇತುವೆ. ಈ ಸೇತುವೆ ಇಲ್ಲ ಅಂತಂದ್ರೆ ಅಲ್ಲಿ ಲಾಂಚ್ ಮುಖಾಂತರನೇ ಬರಬೇಕಾಗಿತ್ತು, ಹಾಗೇನೆ ಸಾಕಷ್ಟು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇದೊಂದು ಸೇತುವೆ ಬಹಳ ಬಹಳ ಅಗತ್ಯವಾಗಿತ್ತು ಜನರಿಗೆ. ಅನೇಕ ದಶಕಗಳಿಂದ ಎಲ್ಲಾ ಮುಖಂಡರಿಗೂ ಕೈಕಾಲಿಡಿದು ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಈ ಒಂದು ಬ್ರಿಡ್ಜ್ ಅತ್ಯದ್ಭುತವಾಗಿ ಮೂಡಿ ಬಂದಿದೆ.
ಲೋಕಾರ್ಪಣೆ ಒಂದು ಕಾರ್ಯಕ್ರಮ ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ ಈ ಒಂದು ಯಶಸ್ವಿಗೆ ಶ್ರಮ ಪಟ್ಟಂತ ನಮ್ಮ ವಿಶೇಷವಾಗಿ ನಮ್ಮ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ ಈ ಕಡೆ ಭಾಗದ ಅನೇಕ ಹೋರಾಟಗಾರರ ದೊಡ್ಡ ಪಟ್ಟಿನೇ ಐತೆ. ಚಪ್ಪಲಿಯನ್ನ ಸವಸ್ಕೊಂಡು ಹೋರಾಟಗಳನ್ನ ಮಾಡಿದಂತ ಎಲ್ಲ ಹೋರಾಟಗಾರರನ್ನ ಈ ಸಂದರ್ಭ ನಾನು ನೆನೆಸ್ಕೊಳ್ತೀನಿ. ಎರಡನೇದು ನಾನು ನೆನೆಸ್ಕೊಳ್ಬೇಕಾಗಿರೋದು ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ರನ್ನ. ಯಾಕೆಂದ್ರೆ ಅವರ ಇಚ್ಛಾಶಕ್ತಿ ಏನಿದೆ, ತುಂಬಾ ಜನ ಪಾಪ ಅವರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಮನವಿ ಕೊಡುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಇದೊಂದು ದಶಕಗಳ ಕಾಲ ನಡ್ಕೊಂಡ್ ಬಂದಂತ ಒಂದು ಹಂತ ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ
ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸು, ದಶಕಗಳ ಕನಸು ನಾಳೆ ಕಳಸವಳ್ಳಿ ಅಂಬಾರಗೋಡ್ಲು ಬ್ರಿಡ್ಜ್ ಲೋಕಾರ್ಪಣೆಯಾಗುತ್ತೆ. ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಪರಿಶೀಲಿಸಿದ್ದಾರೆ. ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ ಸೇತುವೆ. ಹಲವು ದಶಕಗಳ ಮಲೆನಾಡು ಭಾಗದ ಜನರ ಕನಸು ಈ ಸೇತುವೆ. ಈ ಸೇತುವೆ ಇಲ್ಲ ಅಂತಂದ್ರೆ ಅಲ್ಲಿ ಲಾಂಚ್ ಮುಖಾಂತರನೇ ಬರಬೇಕಾಗಿತ್ತು, ಹಾಗೇನೆ ಸಾಕಷ್ಟು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇದೊಂದು ಸೇತುವೆ ಬಹಳ ಬಹಳ ಅಗತ್ಯವಾಗಿತ್ತು ಜನರಿಗೆ. ಅನೇಕ ದಶಕಗಳಿಂದ ಎಲ್ಲಾ ಮುಖಂಡರಿಗೂ ಕೈಕಾಲಿಡಿದು ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಈಗ ಈ ಒಂದು ಬ್ರಿಡ್ಜ್ ಅತ್ಯದ್ಭುತವಾಗಿ ಮೂಡಿ ಬಂದಿದೆ.
ಲೋಕಾರ್ಪಣೆ ಒಂದು ಕಾರ್ಯಕ್ರಮ ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ ಈ ಒಂದು ಯಶಸ್ವಿಗೆ ಶ್ರಮ ಪಟ್ಟಂತ ನಮ್ಮ ವಿಶೇಷವಾಗಿ ನಮ್ಮ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ ಈ ಕಡೆ ಭಾಗದ ಅನೇಕ ಹೋರಾಟಗಾರರ ದೊಡ್ಡ ಪಟ್ಟಿನೇ ಐತೆ. ಚಪ್ಪಲಿಯನ್ನ ಸವಸ್ಕೊಂಡು ಹೋರಾಟಗಳನ್ನ ಮಾಡಿದಂತ ಎಲ್ಲ ಹೋರಾಟಗಾರರನ್ನ ಈ ಸಂದರ್ಭ ನಾನು ನೆನೆಸ್ಕೊಳ್ತೀನಿ. ಎರಡನೇದು ನಾನು ನೆನೆಸ್ಕೊಳ್ಬೇಕಾಗಿರೋದು ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ರನ್ನ. ಯಾಕೆಂದ್ರೆ ಅವರ ಇಚ್ಛಾಶಕ್ತಿ ಏನಿದೆ, ತುಂಬಾ ಜನ ಪಾಪ ಅವರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಮನವಿ ಕೊಡುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಇದೊಂದು ದಶಕಗಳ ಕಾಲ ನಡ್ಕೊಂಡ್ ಬಂದಂತ ಒಂದು ಹಂತ ಲೋಕಾರ್ಪಣೆ ಒಂದು ಕಾರ್ಯಕ್ರಮ. ತುಂಬಾ ಸುಮಾರು 6 ದಶಕಗಳ ಒಂದು ತಪಸ್ಸು, ಕನಸು ಇವತ್ತು ನನಸಾಗುವಂತ ಒಂದು ಕ್ಷಣ ನಾವು ಇನ್ನು 48 ಗಂಟೆ ಕಾಲ ಮಾತ್ರ ಉಳಿದಿದೆ. ಹಾಗೆ ಮೊದಲನೇದಾಗಿ.